ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅನುಮೋದನೆ ತಗೊಳಕ್ಕೂ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅಬ್ಜೆಕ್ಷನ್ ಇಲ್ಲ. ಅವ್ರು ಹೇಳಿದ್ರು ನಾವು ಚರ್ಚೆ ಮಾಡಿ ನಮ್ಗೇನೇನು ಅನ್ಯಾಯ ಆಗಿದೆ ಅದನ್ನ ಹೇಳ್ಬೇಕು ಅಂತ. ಗ್ರಾಮ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿಯಲ್ಲಿ ಹೇಳ್ಬೋದು, ಜಿಲ್ಲಾ ಪಂಚಾಯತಿ ಇದೆ, ವಿಧಾನಸಭೆ ಇದೆ, ಲೋಕಸಭೆ ಇದೆ. ನೀವು ಲೋಕಸಭೆಯಲ್ಲಿ ಮಾತಾಡ್ಬೋದಾಯ್ತಲ್ಲ. ನಿಮ್ ಎಲ್ಲ ಎಂ ಪಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ? ಏನ್ ಕಡಲೆಕಾಯಿ ತಿಂತಾರೆ ಎಂ ಪಿಗಳೆಲ್ಲ?
ಇಪ್ಪತ್ತೇಳು ಜನ ಎಂಪಿಗಳು ನಿಮ್ಮವರೇ ಇದ್ದಾರೆ.
ಏ ಎಂ ಪಿಗಳು ಹೋಗಿ ಅಲ್ಲಿ ಮಾತಾಡ್ಬೋದಾಯ್ತಲ್ಲ.
ಬರೀ ಓಳು ಓಳು ಬಿಡ್ತಾರೆ.
ಏನ್ ಕಿರೋದು ಲೋಕಸಭೆ? ಏನ್ ಕಿರೋದಾಗಾರೆ ಲೋಕಸಭೆ ಏನ್ ಕಿರ್ಬೇಕು?
ಸಂಸದರು ಇಪ್ಪತ್ತೇಳು, ಬರೀ ಓಳು, ಕರ್ನಾಟಕಕ್ಕೆ ಗೋಳು.
ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು.
ಅವರು ಇಪ್ಪತ್ತೇಳು ಜನ ಎಂಪಿಗಳು
ಅದೇ ನೀವು ಚರ್ಚೆ ಮಾಡ್
ಅಲ್ಲಿ ಚರ್ಚೆ ಮಾಡ್ಲಿಲ್ಲ, ಅವಕಾಶ ಕೊಟ್ಟಾಗೆ
ಹೋಗಿ ಮಾತಾಡಕ್ ಅವ್ರಿಗೆ ಬಾಯಿಲ್ಲ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ ಇವರು.
ಕರ್ನಾಟಕಕ್ಕೆ ಅವರಿಂದಾನೇ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯದ
ಲೋಕಸಭೆ ಒಂದಿನ
ಕರ್ನಾಟಕದ
ವಿರುದ್ಧ ನಾವು ಇದ್ದೇವೆ.
ನಡ್ಸಕ್ಕೂ ಬಿಡ್ಲಿಲ್ಲ.
ಲೋಕಸಭೆಯಲ್ಲಿ ಕರ್ನಾಟಕದ ಎಂಪಿಗಳು
ಲೋಕಸಭೆಯಲ್ಲಿ ಮಾತಾಡಕ್ಕೆ
ಇಪ್ಪತ್ತೇಳು ಜನ
ಯಾರು ಕೂಡ
ಧೈರ್ಯ ಇಲ್ಲ.
ಸಂಸದರು
ಚರ್ಚೆ ಮಾಡಲಿಲ್ಲ ಅಂತ ಹೇಳುದು.
ಅದು ದಮ್ಮು ಹೇಳ್ತಾರಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ, ದಮ್ಮಿಲ್ಲ ಇವ್ರಿಗೆ.
ಮಾತಾಡಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ರೆಸಲ್ಯೂಷನ್ ಮಾಡ್ಬೇಕಾಗಿತ್ತು? ಅವರು ಬರೀ ಎಬ್ಬೆಟ್ಟು, ಬರೀ ಎಬ್ಬೆಟ್ಟುಗಳು.
ಇಲ್ಲಿ ಬಂದ್ಬಿಟ್ಟು ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ, ಬಾಯಿಗೆ ಬಾಯಿ ಮುಚ್ಕೊಂಡಿದ್ದಾರೆ.
ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅವರಿಂದ. ಪಾರ್ಲಿಮೆಂಟ್ಗೆ ಕಳಿಸಿದ್ದು ಕರ್ನಾಟಕದ ಪರವಾಗಿ ಮಾತನಾಡಿ ಅಂತ.
ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡ್ತಾರೆ ಇವರು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.